ನಿಮ್ಮ ಬ ನೀವು ಓದಿದ ಬಾಲ್ಯ ಎಲ್ಲ ಕ- ಕಳೆದಿದ್ದಿಲ್ಲಿ, ಅದನ್ನ ಒಂದಷ್ಟು ಮಾಹಿತಿ ಹಂಚ್ಕೊಬೋದಾ ಸರ್? ನಂಗೆ ಗೊತ್ತಿಲ್ಲ ಸೀರಿಯಸ್ ಆಗಿ ನನ್ಗೆ.
ನಾನು ಆದಷ್ಟು ನಿಜ ಇಲ್ಲ, ನನ್ನ ಪರ್ಸನಲ್ ಲೈಫ್ ತುಂಬಾ ಪ್ರೈವೇಟ್ ಆಗಿ ಇಟ್ಟಿದ್ದೀನಿ.
yuva ಅನ್ನೋದ್ರ ಬಗ್ಗೆ. ಹಾ,
ಇವಾಗ ನೀವ್ ಏನ್ ನೋಡ್ತೀರಾ ಅಷ್ಟೇ, yuva ಏನ್ ನೋಡ್ತೀರಾ ಅಷ್ಟೇ.
ಹೇಳ್ಬೋದಾ ಸರ್? ಹಾ, ಓಕೆ, yuva ಸ್ಕೂಲ್ ಕಾಲೇಜ್ ಎಲ್ಲ ಎಲ್ಲಿ ಸರ್ ನೀವು ಮಾಡಿ?
ಇಲ್ಲ ಅಂದ್ರೆ ನಾನು ಓದಿದ್ದೆಲ್ಲ ಬೆಂಗಳೂರಲ್ಲೇ.
ಹಾ.
ನಾನು ಸೆಂಟ್ ಜೋಸೆಫ್ಸ್ ಅಲ್ಲಿ ಕಾಲೇಜ್ ಸೈನ್ಸ್ ಓದಿದೆ ಆ್ಯಂಡ್ ಆರ್ಕಿಟೆಕ್ಚರ್ ಕಂಪ್ಲೀಟ್ ಮಾಡಿದ್ದೀನಿ.
ಹ್ಮ್. ಓ.
ಆರ್ಕಿಟೆಕ್ಚರ್ ಬ್ಯಾಚುಲರ್ಸ್ ಇದೆ ನನ್ನ ಹತ್ರ. ಆ್ಯಂಡ್ ಎಜುಕೇಷನ್ ಮುಗಿದ ನಂತರ ನಾನು ಫಿಲ್ಮ್ಸ್ ಅಂತ ಸ್ಪೆಸಿಫಿಕ್ ಆಗಿ ಪ್ರಿಪ್ರೇಷನ್ ಶುರು ಮಾಡಿ ಬಾಂಬೆಗೆ ಹೋಗಿದ್ದೆ. ಬಾಂಬೆಲಿ ಒಂದು ವರ್ಷ ಇದ್ದೆ.
ಓಕೆ.
ಅಲ್ಲಿ ಫೈಟ್ಸು, ಡಾನ್ಸು, ಆ್ಯಕ್ಟಿಂಗ್ ಕಲಿತು ಕೊನೆಗೆ ಇಲ್ಲಿ ಬೆಂಗಳೂರು ಬಂದು ಇಲ್ಲಿರೋ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿ ಆ್ಯಂಡ್ ನಮ್ಮ ನಮ್ಮ ಪ್ರೊಡಕ್ಷನಲ್ಲಿ ಎರಡು ಸಿನಿಮಾಲು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಹಿಂದ್ಗಡೆಯಿಂದ ಸಿನಿಮಾಲ ಹೆಂಗೆ ವರ್ಕ್ ಆಗುತ್ತೆ ಅವೆಲ್ಲ ಕಲಿತು ಕೊನೆಗೆ ಸಿನಿಮಾಗೆ ಶುರು ಮಾಡೋಕ್ಕೆ ಬಂದಿದ್ದು.
ಕಾಲೇಜಲ್ಲಿ ಹೆಂಗಿರ್ತಿದ್ರ ಸರ್? ಈಗ ಬ್ಯಾಂಗ್ಳೂರಲ್ಲಿ ಓದಿದ್ರ ಅಂತ ಹೇಳಿದ್ರ, ಸೊ ಒಂದೇ ಆ ಫ್ಯಾಮಿಲಿ ಅಂತ ಗೊತ್ತಾಗಿರುತ್ತೆ, ಆಲ್ಮೋಸ್ಟ್ ಫ್ರೆಂಡ್ಸ್ಗೆಲ್ಲ ಗೊತ್ತಾಗಿರುತ್ತೆ.
ಹೌದಾ?
ಸೊ ಯಾವಾಗಾದ್ರೂ ಮೀಟ್ ಮಾಡಿಸು ಆ ಥರ ಎಲ್ಲ ಏನೋ ಹಿಂದೆ ಬೀಳೋದೆಲ್ಲ ಫ್ರೆಂಡ್ಸು ಅದು ಕಾಲೇಜ್ ಸ್ಟೂಡೆಂಟ್?
ಇತ್ತು, ಅದು ಮಾಮೂಲಿ ಇತ್ತು.
ಹಾ.
ಬಟ್ ಎಲ್ಲಿ ಯಾವತ್ತೂ ನನ್ನ ಅಂದರೆ ಡಿಫ್ರೆಂಟಾಗಿ ಏನು ಟ್ರೀಟ್ ಮಾಡೋ ಥರ ಏನು ಸಿಚುವೇಶನ್ಸ್ ಇರಲಿಲ್ಲ.
ಹ್ಮ್ ಒಂದು ಅಟೆನ್ಷನ್ ಅಂತೂ ಇರೋದು.
ಆ್ಯಕ್ಚುಲಿ ಏನು ಆ ಥರ ಎಕ್ಸ್ಟ್ರಾ ಇರಲಿಲ್ಲ.
ಓಕೆ.
ಟೀಚರ್ಸ್ ಆಗಲಿ ಕಾಲೇಜವರಾಗಲಿ ಎಲ್ಲ ನನ್ನ ನನಗೇನು ಸ್ಪೆಷಲ್ ಅಂತ ನನಗೆ ಗೊತ್ತಿಲ್ಲ ಅದು ಹೆಂಗೆ ಅನ್ಸುತ್ತೆ ಅಂದರೆ, ಬಟ್ ಆ ಥರ ಏನು ಅನ್ಸ್ಲಿಲ್ಲ.
ಯಾ. ಹ್ಮ್ ಹ್ಮ್. ಓಕೆ.
ಬಟ್ ಕಾಲೇಜ್ ತುಂಬ ಮಜವಾಗಿತ್ತು. ಜೋಸೆಫ್ಸ್ ಅಂತೂ ಬಾಯ್ಸ್ ಕಾಲೇಜ್ ನಾವು, ಸೊ ಬರೀ ಹುಡುಗರು.
ಹಾ.
ಸೊ ಸಿಕ್ಕಾಪಟ್ಟೆ ಅಂದರೆ ಕಾಲೇಜ್ ಹೋಗ್ತಿದ್ದೆ ಕಮ್ಮಿ, ಜಾಸ್ತಿ ಸಿನಿಮಾ ನೋಡ್ತಿದ್ದೆ ಜಾಸ್ತಿ ಅವಾಗ.
ಓಕೆ. ಹೌದಾ? ಲಾಸ್ಟ್ ಬೆಂಚರ ಅಥವಾ ಹೆಂಗೆ?
ಅಲ್ಲೇ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಕೂರ್ತಿದ್ದೆ, ಆ ಥರ ಎಲ್ಲ. ಅಂದ್ರೆ ಮಧ್ಯ ಕೂತಿದ್ದೀನಿ, ಹಿಂದೆ ಕೂತಿದ್ದೀನಿ, ಟೀಚರ್ ಫೋರ್ಸ್ ಮಾಡಿ ಮುಂದೆ ಕೂರ್ಸೋರೆ, ಎಲ್ಲ ಥರ ಹಂಗಿದೆ.
ಹ್ಮ್. ತರಲೆ ತರ ತುಂಟತನ ಆಯ್ತು ನಿಮ್ಮಲ್ಲಿ?
ಏನ್ ಮಾಮೂಲಿ ಅಷ್ಟೇ, ಏನ್ ಗಲಾಟೆ ಗಿಲಾಟೆ ಎಲ್ಲ ಮಾಡಿಲ್ಲ ನಾನು, ಇನ್ನೊಬ್ರಿಗಂತೂ ತೊಂದರೆ ಕೊಟ್ಟಿಲ್ಲ.
ಹಾ ಹಾ. ಓಕೆ.
ಮಾಮೂಲಿ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ಈಗ ಕೆಲಸದ ಸಿನಿಮಾ ನೋಡ್ಬೇಕಾಗತ್ತೆ, ಇಂಪಾರ್ಟೆಂಟ್ ಐತೆ, ಸೊ ಕಾಲೇಜ್ ಹೋಗಲ್ಲ, ಆ ಥರ ಎಲ್ಲ ಅಷ್ಟೇ.
ಹ್ಮ್. ಓಕೆ.
ಸುಮ್ಮನೆ ಜಾಸ್ತಿ ಏನಿಲ್ಲ ಅಷ್ಟೇ.
ಮಾಡಿದೀರಾ?